ಒಂಜರೆ ಸೇರು ಅರಿಪಂಡ ಏತ್ ಪಾವು ಅರಿ? ಒಂಜರೆ ಸೇರು ಅರಿಪಂಡ ಏತ್ ಪಾವು ಅರಿ? ಆಜಿ ಪಾವು. ಸರಿ ಉತ್ತರ ಕೊರಿಯರಿ ಗೌತಮಿ ಭಟ್ಟೆಡ್ಕ. ಮೇರೆಗೆ ಮಾತೃ ಮಂಡಲದ ಸದಸ್ಯರೇನ ರಾಜೇಶ್ವರಿ ಭಟ್ಟೆಡ್ಕ ಮೇರೆ ವೇದಿಕೆಗೆ ಬರ್ತದೆ ಇನಾಮನ್ನು ಕೊರಡು ಪಂಡದಕ್ಕೆ ಏನೊಂದಿಲ್ಲ. ಪ್ರಪಂಚಡು ಸುರುಕು ವಜ್ರ ತಿಕ್ಕಿನ ದೇಶವು? ಪ್ರಪಂಚಡು ಸುರುಕು ವಜ್ರ ತಿಕ್ಕಿನ ದೇಶವು? ಪ್ರಪಂಚಡು ಸುರುಕು ವಜ್ರ ತಿಕ್ಕಿನ ದೇಶವು? ಪರಳಿ ಲಕ್ಕದಂತು ಪಲ್ಲೆ, ಕೈ ತೆರೆದು ಲಕ್ಕದಂತು ಪಲ್ಲೆ ಏರಲ್ಲ. ಪ್ರಪಂಚಡು ಸುರುಕು ವಜ್ರ ತಿಕ್ಕಿನ ದೇಶವು? ವೇದಿಕೆ ಬನ್ನಿ. ಪ್ರಪಂಚಡು ಸುರುಕು ವಜ್ರ ತಿಕ್ಕಿನ ದೇಶ?
ಭಾರತ.
ಭಾರತ. ಸರಿ ಉತ್ತರ ಕೊರಿಯರಿ. ಅಪೂರ್ವ ಭಟ್ಟೆಡ್ಕ. ಪ್ರಪಂಚದ ಸುರುಕು ವಜ್ರ ತಿಕ್ಕಿನ ದೇಶ ಭಾರತ. ಮೇರೆಗೆ ಸ್ವರ್ಣಲತಾ ಪತ್ತೆ ಹಿತ್ತಲು ಮೇರೆ ಬತ್ತದೆ ಇನಾಮನು ಕೊರಡು ಪಣದು ಕೇಳಂದುಲ್ಲ. ದುಂಬುದ ಪ್ರಶ್ನೆ, ಸುದೆ ಇಜ್ಜಂದಿನ ದೇಶವು? ಸುದೆ ಸುದೆ ಇಜ್ಜಂದಿನ ದೇಶವು? ಕಡಲತ್ತು ಸುದೆ ಇಜ್ಜಂದಿನ ದೇಶವು? ಭಾರತೋಡು ಮಸ್ತ್ ಸುದೆ ಕೊಲ್ಲಲ್ಲ ಭಾರತ ಅಂದ್ ನೋಡ್ಚಿ. ಸುದೆನೆ ಇಜ್ಜಂದಿನ ದೇಶವು? ಸುದೆನೆ ಇಜ್ಜಂದಿನ ದೇಶ?
Saudi Arabia.
Saudi Arabia. ಸರಿ ಉತ್ತರ ಕೊರಿಯರಿ.
ಶ್ರೀವತ್ಸ.
ಶ್ರೀವತ್ಸ ಎಸ್ ಎಚ್ ಪೂಜಾರಿ ಕೋನಾಜೆ, ಸೌದಿ ಅರೇಬಿಯಾ. ಸುದೆನೆ ಇಜ್ಜಂದಿನ ದೇಶ ಸೌದಿ ಅರೇಬಿಯಾ. ಮೇರೆಗೆ ರತಿಕಾ ಕಿನ್ಯಾ ಭಂಡಾರ ಮನೆ ಮೇರೆ ವೇದಿಕೆ ಬತ್ತದು ಇನಾಮನು ಕೊರಡು ಬಂದು ಕೇನೊಂದುಲ್ಲ. ಸೊಲ್ಮೆಲು. ದುಂಬುದ ಪ್ರಶ್ನೆ, ಕಣ್ಣದ ರೆಪ್ಪೆ ಇಜ್ಜಂದಿನ ಜೀವಿವು? ಕಣ್ಣದ ರೆಪ್ಪೆನೆ ಇಜ್ಜಂದಿನ ಜೀವಿವು? ಕಣ್ಣದ ರೆಪ್ಪೆನೆ ಇಜ್ಜಂದಿನ ಜೀವಿ?
ಹಾವು.
ಹಾವು. ಬೆಟ್ಟಿ ಐನೇ ತೋಂದುಲ್ಲೆ ನಾನು ಜಾಸ್ತಿ ಯಾವುದನಿ. ಸರಿ ಉತ್ತರ.
ಪೂಜಿತ್ ಬೆಲರಿಂಗೆ ಕಿನ್ಯ ಮೇರೆಗೆ ಹೇಮಲತಾ ಎರುಕಟ್ಟ ಮೇರೆ ಬತ್ತದೆ ವೇದಿಕೆ ಬತ್ತದೆ ಇನಾಮನು ಕೊರಡು ಪಣ್ಣದಕ್ಕೆ ಏನೊಂದಿಲ್ಲ. ಸೊಲ್ಮೇಲು. ದುಂಬದ ಪ್ರಶ್ನೆ. ಸೀತೆ ರಾಮ ಲಕ್ಷ್ಮಣ ಅರಣ್ಯವಾಸ ಮಲ್ತಿನ ಕಾಡದ ಪುದರ್ದಾದ. ಸೀತೆ ರಾಮ ಲಕ್ಷ್ಮಣ ವನವಾಸ ಮಲ್ತಿನ ಕಾಡದ ಪುದರ್ದಾದ. ಸರ್ಚ್ ಬಂದ್ರೆ ಪಕ್ಕ ದಿಕ್ಕೊಂಡು. ರಾಮ ಲಕ್ಷ್ಮಣರು ವನವಾಸ ಮಲ್ತಿನ ಅರಣ್ಯದ ಪುದರ್ದಾದ. ಸೀತೆ ರಾಮ ಲಕ್ಷ್ಮಣ ವನವಾಸ ಮಲ್ತಿನ ಅರಣ್ಯದ ಪುದರಿ?
ಕುಂಡಕಾರಣ್ಯ.
ಆಗ ಪಂಡ್ದು ಕೊಡ್ತೀರಿ ಆಂಡ ಪಣ್ಣನ ತತ್ತನು ಕುಂಡಕಾರಣ್ಯ ಅದು ವಂಡಿ ತತ್ತದನು. ಏರೇ ಸೀತೆ ರಾಮ ಲಕ್ಷ್ಮಣ ಅರಣ್ಯವಾಸ ಮಲ್ತಿನ ಅರಣ್ಯದ ಪುದರಿ? ದಂಡಕಾರಣ್ಯ. ಸರಿ ಉತ್ತರ. ಕೃಪಾ ಬೊಕ್ಕ ಸಾನ್ವಿ.
ಹಲ್ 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 ಹಲ್.
ಸೊಲ್ಮೆಲು. ಶ್ರೀ ಮಲರಾಯ ಧೂಮಾವತಿ ಬಂಟ ದೈವಸ್ಥಾನದ ಭಂಡಾರದಲ್ಲಿ ಜೀರ್ಣೋದ್ಧಾರಾದ ಪುನರ್ ಪ್ರತಿಷ್ಠಾಯಿನ ದಿನ ಬೊಕ್ಕ ಇಸವಿ. ಶ್ರೀ ಮಲರಾಯ ಧೂಮಾವತಿ ಬಂಟ ದೈವಸ್ಥಾನದ ಭಂಡಾರದಲ್ಲಿ ಜೀರ್ಣೋದ್ಧಾರಾದ ಪುನರ್ ಪ್ರತಿಷ್ಠಾಯಿನ ದಿನ ಬೊಕ್ಕ ಇಸವಿ. ಶ್ರೀ ಮಲರಾಯ ಧೂಮಾವತಿ ಬಂಟ ದೈವಸ್ಥಾನದ ಭಂಡಾರದಲ್ಲಿ ಜೀರ್ಣೋದ್ಧಾರಾದ ಪುನರ್ ಪ್ರತಿಷ್ಠೆ ಆಯ್ನ ದಿನ ಬೊಕ್ಕ ಇಸವಿ.
March 23, 2016.
March 23, 2016 ಸರಿ ಉತ್ತರ. ಮೇರೆಗೆ ಚಂದ್ರಿಕಾ ಕಿನ್ಯ ಭಂಡಾರ ಮನೆ ಮೇರೆ ವೇದಿಕೆ ಬತ್ತದು ಇನಾಮನು ಕೊರಡು ಬಣ್ಣದಕ್ಕೆ ಏನದಿಲ್ಲ. ಸರಿ ಉತ್ತರ ಕೊರಿಯರಿ ಕೃಪಾ ಪಾಳದಡಿ ಕಿನ್ಯ. ಸೋಲ್ಮೇಲು. ರೋಡ್ ಬಿ ಸಿ ರೋಡ್ಗೂ ಏತ್ ಕಿಲೋಮೀಟರ್ ಉಂಡು?
ಒಂಜಿ ನಿಮಿಷದ ಕಾಲಾವಕಾಶ ಖಾಲಿ, ಒಂಜೇ ನಿಮಿಷದ ಕಾಲಾವಕಾಶ. ಕಾಸರಗೋಡುರ್ದು ಬಿ ಸಿ ರೋಡುಗು ಏತ್ ಕಿಲೋಮೀಟರ್ ಉಂಡು? ಕಾಸರಗೋಡುರ್ದು ಬಿ ಸಿ ರೋಡುಗು ಏತ್ ಕಿಲೋಮೀಟರ್ ಉಂಡು?
ನಲ್ಪ.
ತಪ್ಪು ಉತ್ತರ. ಕಾಸರಗೋಡುರ್ದು ಬಿ ಸಿ ರೋಡುಗು ಏತ್ ಕಿಲೋಮೀಟರ್ ಉಂಡು?
ಐವ.
ತಪ್ಪು ಉತ್ತರ. ಕಡೆತ 20 ಸೆಕೆಂಡ್ ಮಾತ್ರ ಬರೀತೀನಿ. ಕಾಸರಗೋಡ್ದು ಬಿ ಸಿ ರೋಡ್ಗೂ ಏತ್ ಕಿಲೋಮೀಟರ್ ಉಂಡು?
65.7.
ಸರಿ ಉತ್ತರ. ಮೀನಾಕ್ಷಿ ಬೆಲರಿಂಗೆ ಕಿನ್ಯ ಮೇರೆ ವೇದಿಕೆ ಬತ್ತದು ಇನಾಮನು ಕೊರಡು ಪಂಡದು ಕೇನೊಂದುಲ್ಲ. ಮೀನಾಕ್ಷಿ ಬೆಲರಿಂಗೆ ಕಿನ್ಯ 0.7. ಸೊಲ್ಮೆಲು. ಹೋ ಹಾ ಚಂದಕ್ಕಿಂತ ಚಂದ ನೀನೆ ಸುಂದರ, ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ, ನಿನ್ನ ನೋಡ ಬಂದ ಬಾನ ಚಂದಿರ, ಅಂದ ಚಂದವು ನೀನೇ ಎಂದೆನು, ಅಂದ ಚಂದವು ನೀನೇ ಎಂದೆನು, ಚಂದ ಅಂದ ಅಂದ ಚಂದ ಚೆಂದುಲ್ಲಿ ಚೆಲುವೆ ಓ ನನ್ನ ಒಲವೇ, ಚಂದಕ್ಕಿಂತ ಚಂದ ನೀನೆ ಸುಂದರ, ಚಂದಕ್ಕಿಂತ ಚಂದ ನೀನೆ ಸುಂದರ. ನಗುವ ಹೂನಗೆ ನಗುವ ಬಗೆ, ನಗುವ ಹೂನಗೆ ನಗುವ ಬಗೆ, ನಗುವೆ ನಾಚಿತು ನಾಚಿ ನಕ್ಕಿತು, ನಗುವ ಈ ಬಗೆ ಬೇಕು ಹೂವಿಗೆ, ನಗುವ ಈ ಬಗೆ ಬೇಕು ಹೂವಿಗೆ, ಕಲಿಸು ಹೂವಿಗೆ ನಿನ್ನ ಹೂನಗೆ, ನಗುವೆ ಅಂದ ನಗುವೆ ಚಂದ, ನಿನ್ನ ನಗುವೆ ಅಂದ, ನಿನ್ನ ನಗುವೆ ಚಂದ, ಚಂದಕ್ಕಿಂತ ಚಂದ ನೀನೆ ಸುಂದರ, ಚಂದಕ್ಕಿಂತ ಚಂದ ನೀನೆ ಸುಂದರ.
ಪ್ರೇಮದ ಅರ್ಥವ ಹುಡುಕುತ ನಿಂತೆನು, ಪ್ರೇಮದ ಅರ್ಥವ ಹುಡುಕುತ ನಿಂತೆನು, ನಿನ್ನಯ ಸ್ಪರ್ಶದಿ ಅರ್ಥವ ಕಂಡೆನು. ಅರಲು ಮಲ್ಲಿಗೆ ಅರಳಿ ನಿಂತಿತು, ಅರಲು ಮಲ್ಲಿಗೆ ಅರಳಿ ನಿಂತಿತು, ನನ್ನಿ ಹೃದಯದಿ ಪ್ರೇಮವು ಅರಳಿತು. ಇಲ್ಲೂ ನೀನೇ ಅಲ್ಲೂ ನೀನೇ ಎಲ್ಲೆಲ್ಲೂ ನೀನೇ ನನ್ನಲ್ಲೂ ನೀನೇ, ಚಂದಕ್ಕಿಂತ ಚಂದ ನೀನೇ ಸುಂದರ, ಚಂದಕ್ಕಿಂತ ಚಂದ ನೀನೇ ಸುಂದರ. ನನ್ನ ಉಸಿರಲಿ ನಿನ್ನ ಹೆಸರಿದೆ, ನನ್ನ ಉಸಿರಲಿ ನಿನ್ನ ಹೆಸರಿದೆ, ನಿನ್ನ ಹೆಸರಲಿ ನನ್ನ ಉಸಿರಿದೆ, ನಿನ್ನ ಹೆಸರಲಿ ನಿನ್ನ ಹೆಸರಲಿ ಉಸಿರು ಹೋಗಲಿ, ನಿನ್ನ ಹೆಸರಲಿ ಹೆಸರೇ ನಿಲ್ಲಲಿ, ನೀನೇ ಉಸಿರು ನೀನೇ ನೀನೇ ಉಸಿರು ನೀನೇ ಹೆಸರು, ಓ ನನ್ನ ಉಸಿರೇ ಬಾಬಾರೆ ಹಸಿರೇ, ಚಂದಕ್ಕಿಂತ ಚಂದ ನೀನೆ ಸುಂದರ, ಚಂದಕ್ಕಿಂತ ಚಂದ ನೀನೆ ಸುಂದರ, ಚಂದಕ್ಕಿಂತ ಚಂದ ನೀನೆ ಸುಂದರ, ಚಂದಕ್ಕಿಂತ ಚಂದ ನೀನೆ ಸುಂದರ. Thank you.
ದಾನಿ ಪೊನ್ನಿ ನಿನ್ನ ಮನಸ್ಸೆಂಕು ತೆರಿಯಂದೆ ಪೋವಾ, ದಾನಿ ಪೊನ್ನಿ ನಿನ್ನ ಮನಸ್ಸೆಂಕು ತೆರಿಯಂದೆ ಪೋವಾ, ಆಸೀದಿದು ಕಪೀನ ಪಿಂಗಾರ ಪೂವೇ ಬಲ್ಪಾದ ಸೂರಿ ಮೂಡಿ ಕೈದೆಕ್ಕಿ ಮೋಕೇಡಿ ಸೇರಿನಿ ಚಲ್ಪಿಲಿ ಪನ್ಪಿನ ಪಕ್ಕಿಲು ಪಾಡಿನ ಬದುಕದ ಉಲ್ಲಾಸದಾನಿ ರಾಣಿ ಪಳ್ಳೀರ್ನ ಮನಸ್ಸಿಂಗ್ ತೆರಿಯಂದೆ ಪೋವ. ಬೆಂದು ಬೆಂದು ತೈತೆನಪಾಯಿ ದನಿಕುಲ ಬೆಲೆಡು ತರೆ ಕೊರುತೇರು ತುಂಬು ತೈಲಂದು. ಬೆಂದು ಬೆಂದು ತೈತೆನಪಾಯಿ ದನಿಕುಲ ಬೆಲೆಡು ಕಣ್ಣು ಕೊರುತೇರು ತೂದು ತೈಲಂದು. ಬೆಂದು ಬೆಂದು ತೈತೆನಪಾಯಿ ದನಿಕುಲ ಬೆಲೆಡು ಕೆಬಿ ಕೊರುತೇರು ಕೇನು ತೈಲಂದು. ಬೆಂದು ಬೆಂದು ತೈತೆನಪಾಯಿ ದನಿಕುಲ ಬೆಲೆಡು ಕೈ ಕೊರುತೇರು ಬೆಂದು ತೈಲಂದು. ಬೆಂದು ಬೆಂದು ತೈತೆನಪಾಯಿ ದನಿಕುಲ ಬೆಲೆಡು ಬಂಜಿ ಕೊರುತೇರು ಬಡದು ತೈಲಂದು. ಬೆಂದು ಬೆಂದು ತೈತೆನಪಾಯಿ ದನಿಕುಲ ಬೆಲೆಡು ಕಾರು ಕೊಡುತ್ತೀರು ನಡತು ತೈಲಂದು. ಬೆಂದು ಬೆಂದು ತೈತೆನಪಾಯಿ ದನಿಕುಲ ಬೆಲೆಡು ಮೂಕು ಕೊತ್ತೇರು ನಾದು ತೈಲಂದು.